ಹಾಸನದಲ್ಲಿ ಗಣೇಶ ವಿಸರ್ಜನೆ ವೇಳೆ ಘನಘೋರ ದುರಂತವೇ ನಡೆದು ಹೋಗಿದೆ ನಿನ್ನೆ ರಾತ್ರಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ Nikhil Kumaraswamy ಮಾತನಾಡಿದ್ದಾರೆ. ಮೆರವಣಿಗೆ ಸಾಗುತ್ತಿದ್ದ ಜನರತ್ತ ಯಮನಂತೆ ನುಗ್ಗಿದೆ ಟ್ರಕ್. ವಿದ್ಯಾರ್ಥಿಗಳು ಸೇರಿ ಒಂಬತ್ತು ಮಂದಿ ಬಲಿಯಾಗಿದ್ದಾರೆ. ಹತ್ತೊಂಬತ್ತು ಜನರಿಗೆ ಗಂಭೀರ ಗಾಯಗಳಾಗಿದೆ. ದುರಂತದಲ್ಲಿ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ದುರ್ಮರಣ. ಮುಗಿಲು ಮುಟ್ಟಿದ ಮೃತರ ಕುಟುಂಬಸ್ಥರ ಆಕ್ರಂದನ. ಇಲ್ಲಿ ಹತ್ತು ಮಂದಿಗೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಈ ಹಿನ್ನೆಲೆ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ Nikhil Kumaraswamy. Nikhil Kumaraswamy ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ಭೇಟಿ ನೀಡಿದ್ದಾರೆ ಆಸ್ಪತ್ರೆಗಳಿಗೆ. ಕುಟುಂಬಸ್ಥರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ತದನಂತರ ಆಸ್ಪತ್ರೆಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ, ಹೇಗಿದ್ದಾರೆ, ಏನಾಗ್ತಾ ಇದೆ ಅಂತ ಹೇಳಿ. ನಿನ್ನೆ ಹಾಸನದಲ್ಲಿ ಗಣೇಶ ವಿಸರ್ಜನೆ ವೇಳೆ ಘನಘೋರ ದುರಂತ ನಡೆಯುತ್ತೆ. ಅಂದ್ರೆ ಆ ಒಂದು ಆರು ಸೆಕೆಂಡ್ ವಿಡಿಯೋ ಏನಿದೆ ನಿಜವಾಗ್ಲೂ ನೋಡಿದ್ರೆ ಮೈ ಜುಮ್ ಅನ್ನುತ್ತೆ, ಒಂದು ಕ್ಷಣ ಭಯ ಆಗುತ್ತೆ. ಕೇವಲ ಆರೇ ಸೆಕೆಂಡ್ ಅಷ್ಟೇ, ಆರು ಸೆಕೆಂಡ್ ಅಲ್ಲಿ ಈ ರೀತಿಯಾದಂತಹ ಘಟನೆ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ಶಾಕಿಂಗ್ ಇದು. ನಿನ್ನೆ ರಾತ್ರಿ ಏನು ಈ ಘಟನೆ ಆಗಿತ್ತು, ಎಲ್ಲಾ ನಾಯಕರು ಕೂಡ ಇದೇ ವಿಚಾರ ಸಂಬಂಧಪಟ್ಟಂತೆ ಮಾತನಾಡ್ತಿದ್ದಾರೆ. ಅದರಲ್ಲೂ ಕೂಡ ನಿಖಿಲ್ ಮಾತಾಡಿದ್ರು. Nikhil Kumaraswamy ಕೂಡ ಮಾತನಾಡಿ, ನೋಡಿ ರಾತ್ರಿ ಸುಮಾರು ಒಂದು ಒಂಬತ್ತುವರೆ ಅಷ್ಟರಲ್ಲಿ ಈ ವಿಡಿಯೋ ನನಗೆ ವಾಟ್ಸಪ್ ಅಲ್ಲಿ ಯಾರೋ ಕಳಿಸಿದ್ದಾರೆ. ಆ ಒಂದು ಆರು ಸೆಕೆಂಡ್ ವಿಡಿಯೋ ನೋಡಿ ನನಗೆ ಒಂಥರ ಭಯ ಆಯ್ತು. ಯಮನಂತೆ ಆ ಟ್ರಕ್ ಬಂದು ನುಗ್ಗೋಗುತ್ತೆ. ವಿದ್ಯಾರ್ಥಿಗಳು ಸೇರಿ ಒಂಬತ್ತು ಮಂದಿ ಬಲಿಯಾಗಿದ್ದಾರೆ. ನಿಜವಾಗ್ಲೂ ಇದು ತುಂಬಾ ದುಃಖದ ವಿಚಾರ, ಇದನ್ನ ಮರೆಯೋಕ್ಕಾಗ್ತಿಲ್ಲ, ಹೇಗ್ ಮಾಡೋದು ಅಂತೇಳಿ. ದುರಂತದಲ್ಲಿ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿರುವಂತದ್ದು. ಹಾಗಾಗಿ ಇಲ್ಲಿ ಮೃತರ ಕುಟುಂಬ ಕುಟುಂಬಸ್ಥರ ಪರಿಸ್ಥಿತಿ ನಿಜವಾಗ್ಲೂ ನೋಡ್ಲಿಕ್ಕೆ ಆಗ್ತಿಲ್ಲ. ಹತ್ತು ಮಂದಿಗೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇನ್ನು ಯಾರಿಗೆಲ್ಲ ಗಂಭೀರವಾಗಿ ಗಾಯಗಳಾಗಿದ್ದವೋ ಎಲ್ಲರಿಗೂ ಕೂಡ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಈ ವಿಚಾರದಲ್ಲಿ Nikhil Kumaraswamy ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಅದಾದ ಬಳಿಕ ಗಾಯಾಳುಗಳು ಏನಿದ್ದಾರೋ ಅವರು ಹೇಗಿದ್ದಾರೆ ಅಂತ ಹೇಳಿ ಆಸ್ಪತ್ರೆಗಳಿಗೆಲ್ಲ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಿದ್ದಾರೆ. ಅದರ ಜೊತೆಗೆ ಹೇಗಿದ್ದಾರೆ ಅವರ ಆರೋಗ್ಯವೂ ವಿಚಾರಿಸ್ತಿದ್ದಾರೆ. ನೋಡಿ, ಈ ಒಂದು ವಿಡಿಯೋ ಇದೆಯಲ್ಲ, ನಿನ್ನೆ ರಾತ್ರಿ ದಿಢೀರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅಲ್ಲಿ ಗಣೇಶ ವಿಸರ್ಜನೆ ವೇಳೆ ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ಅಲ್ಲಿ ಯಂಗ್ಸ್ಟರ್ಸೇ ಇರ್ತಾರೆ, ಅಂದ್ರೆ ಹುಡುಗರೇ ಹೆಚ್ಚಾಗಿ ಇರುವಂತದ್ದು. ಅಲ್ಲೆಲ್ಲರೂ ಕೂಡ ಖುಷಿ ಖುಷಿಯಾಗಿ ಡಿಜೆ ಹಾಕೊಂಡು, ಸಾಂಗ್ ಹಾಕೊಂಡು, ಡ್ಯಾನ್ಸ್ ಮಾಡ್ಕೊಂಡು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಹೋಗ್ತಾ ಇರ್ತಾರೆ. ಗಣೇಶ ವಿಸರ್ಜನೆ ಸಂದರ್ಭ ಅದು, ಹಬ್ಬದ ವಾತಾವರಣ, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿಯಲ್ಲಿ ಇರ್ತಾರೆ. ಆದ್ರೆ ಕೇವಲ ಆರು ಸೆಕೆಂಡ್ ಅಷ್ಟೇ, ಆರು ಸೆಕೆಂಡ್ ಅಲ್ಲಿ ನಿಜವಾಗ್ಲೂ ಅದೆಷ್ಟೋ ಜನಗಳ ಪ್ರಾಣನೇ ಹೋಯ್ತು. ನೋಡಿ ಎಂತ ದುರ್ಘಟನೆ ಅಂತಂದ್ರೆ, ಯಾಕೋ ಗಣೇಶ ವಿಸರ್ಜನೆ ವೇಳೆಯೇ ಇದೆಲ್ಲ ಯಾಕಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮದ್ದೂರು ಗಣೇಶ ವಿಸರ್ಜನೆ ವೇಳೆ ಯಾವ ಮಟ್ಟಕ್ಕೆ ಈ ಒಂದು ಬೆಂಕಿ ಹತ್ತಿತು, ಯಾವ ಮಟ್ಟಕ್ಕೆ ಗಲಾಟೆಗಳಾಯ್ತು, ಏನೇನಾಯ್ತು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈಗಲೂ ಕೂಡ ಅದು ಸಾಲ್ವ್ ಆಗಿಲ್ಲ, ಇನ್ನೂ ಕೂಡ ಜನ ಅದನ್ನ ಮರ್ತಿಲ್ಲ. ಅದ್ರ ಹಿಂದೆನೆ ಈ ರೀತಿಯಾಗಿ ನಿನ್ನೆ ರಾತ್ರಿ ಇದು ಆಗಿರುವಂತದ್ದು ನಿಜವಾಗ್ಲೂ ಕೂಡ ಭಾರಿ ದುಃಖದ ವಿಚಾರ. ಅದೇ ಒಂದು ಕ್ಷಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಟ್ವೀಟ್ ಮಾಡ್ತಾರೆ, ಎಚ್ ಡಿ ರೇವಣ್ಣ ಕೂಡ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಯಾಕೆ ಅಂತಂದ್ರೆ ಅದು ಹಾಸನದಲ್ಲಿ ಆಗಿರುವಂತ ಘಟನೆ.
ಒಂದಷ್ಟು ನಾಯಕರು, ಜೆಡಿಎಸ್ ನಾಯಕರು, ಎಚ್ ಡಿ ರೇವಣ್ಣ, ಸೂರಜ್ ರೇವಣ್ಣ ಎಲ್ಲರೂ ಕೂಡ ನಿನ್ನೆ ರಾತ್ರಿನೇ ಆ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿರ್ತಾರೆ, ಮಾಧ್ಯಮದ ಜೊತೆ ಮಾತನಾಡ್ತಾರೆ. ಏನಾಯ್ತು, ಹೇಗಾಯ್ತು, ನಿಜವಾಗ್ಲೂ ಈ ರೀತಿ ಆಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಕೇವಲ ಆರು ಸೆಕೆಂಡ್ ಅಲ್ಲಿ ಆಗಿರುವಂತಹ ದುರ್ಘಟನೆ ಇದು. ಹಾಗಾಗಿ ಇದೀಗ Nikhil Kumaraswamy ಕೂಡ ಮಾತನಾಡಿದ್ದಾರೆ. ಮಾತನಾಡಿ ನಿಜವಾಗ್ಲೂ ಇದು ದುಃಖದ ವಿಚಾರ, ನನಗೆ ನಿನ್ನೆ ರಾತ್ರಿ ಒಂದು ಒಂಬತ್ತುವರೆಗೆ ಯಾರೋ ಈ ವಿಡಿಯೋನ ಕಳಿಸಿದ್ರು, ನೋಡಿ ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ಈ ರೀತಿ ಆಗಿದ್ದು ಅಂತೇಳಿ ಮಾತನಾಡಿದ್ದಾರೆ. ಎಸ್, ಇನ್ನು ಏನೆಲ್ಲಾ ಮಾತನಾಡಿದ್ದಾರೆ Nikhil Kumaraswamy, ಬನ್ನಿ ನೋಡೋಣ.
ನಾವು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ ಆಗೋದಿಲ್ಲಣ್ಣ. ಯಾಕೆಂದ್ರೆ ಎಸ್ಪೆಷಲಿ ಆ ಆರ್ ಸೆಕೆಂಡ್ ವಿಡಿಯೋ ಸ್ವರೂಪಣ್ಣ ನನಗೆ ರಾತ್ರಿ ಒಂಬತ್ತುವರೆ ಗಂಟೆಗೆ ಕಳಿಸಿದ್ರು. ಅದು ನೋಡ್ತಾ ಇದ್ದಂಗೆ ನಾವು ಎಂಥವ್ರು ಕೂಡ ಬೆಚ್ಚ ಬಿದ್ದಿದ್ದೇವೆ. ಯಾಕೆಂದ್ರೆ ಒಂದ್ ರೀತಿ ಯಾರು ಜೀರ್ಣ ಮಾಡ್ಕೊಳ್ಳಿಕ್ ಆಗದೆ ಇರ್ತಕ್ಕಂಥ ದೃಶ್ಯ ಅದು. ಬಟ್ ನಾವು ಮತ್ತೊಂದು ವಿಡಿಯೋ ಮೇಲ್ಗಡೆಯಿಂದ ನಿಂತು ಒಂದು ವಿಡಿಯೋ ಮಾಡಿದ್ ನೋಡಿದಾಗ, ಯಾಕೆಂದ್ರೆ ನಾವು ಗಾಡಿನಲ್ಲಿ ಬರ್ತಾ ಸಾಕಷ್ಟು ಇದ್ರ ಬಗ್ಗೆ ಯಾಕೆ ಈ ರೀತಿ ಆಯ್ತು, ಯಾರು ಗಾಡಿ ಓಡಿಸ್ತಾ ಇದ್ರು ಅಥವಾ ಗಾಡಿ ಓಡಿಸ್ತಾ ಇದ್ದವರು ಮತ್ತಿನ್ನೇನಾರು ಮದ್ಯಪಾನವನ್ನ ಸೇವಿಸಿದ್ರ, ಇವೆಲ್ಲವೂ ಕೂಡ ನಾವು ವಿಚಾರಿಸ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಇನ್ನೊಂದು ವಿಡಿಯೋ ನೋಡಿದಾಗ ನನಗೆ ಗೊತ್ತಿಲ್ಲ, ಇನ್ನೂ ಇದನ್ನ ಉನ್ನ ಇನ್ನೂ ಉನ್ನತವಾದಂತ ಒಂದು ತನಿಖೆ ಕೂಡ ಆಗಬೇಕಾಗ್ತದೆ. ಅಂದ್ರೆ ಈ ಡ್ರೈವರ್ ಓಡಿಸ್ಬೇಕಾದ್ರೆ ಅವನು ನಾರ್ಮಲ್ ಸೀಲ್ ಇದ್ನ ಅಥವಾ ಬೇರೆ ಇನ್ನೇನಾದ್ರೂ ಅವನು ಮದ್ಯಪಾನ ಸೇವನೆ ಮಾಡಿದ್ನ ಏನು ಅನ್ನೋದು ಕೂಡ ಇನ್ನು ಉನ್ನತವಾದಂತ ಒಂದು ತನಿಖೆ ಕೂಡ ಮಾಡ್ಬೇಕಾಗ್ತದೆ. ಅದು ಈಗ ತಾನೇ ಎಸ್ ಪಿ ಅವ್ರಿಗೆ ಮಾತನಾಡಿದ್ದೇನೆ, ಬಹುಶಃ I G ಅವರು ಕೂಡ ಈಗ ತಾನೇ ಬಂದು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದೇವೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಉಸ್ತುವಾರಿ ಮಂತ್ರಿಗಳಾಗ್ಲಿ ಅಥವಾ ಸರ್ಕಾರದ ಪೊಲೀಸಿನ ಮೇಲ್ಮಟ್ಟದ ಅಧಿಕಾರಿಗಳಾಗ್ಲಿ ಇದನ್ನ ಉನ್ನತವಾದಂತ ಮತ್ತಷ್ಟು ತನಿಖೆಯ ಮೂಲಕ ಇದು ಯಾಕೆ ನಡೀತು, ಹೇಗೆ ನಡೀತು ಈ ಘಟನೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಜನತೆ ಮುಂದೆ ಇಡಬೇಕಣ್ಣ.